ಹಲೋ, ನೀವಿವಾಗ ಏನು ನೋಡ್ತಾ ಇದ್ದೀರಾ ವಿಡಿಯೋ, ಆ ವಿಡಿಯೋನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಬ್ರೌಸರ್ಗೆ ಹೋಗಿ ನೀವು YouTube intro maker online ಅಂತ ಸರ್ಚ್ ಮಾಡಿ. ಸುಮಾರಷ್ಟು ವೆಬ್ಸೈಟ್ಸ್ ನಿಮಗೆ ಕಾಣಸಿಗುತ್ತೆ. ಆ್ಯಂಡ್ ಅದರಲ್ಲಿ ಕ್ಯಾನ್ವಾ ಅವ್ರದ್ದು ಒಂದು ವೆಬ್ಸೈಟ್ ಕಾಣಿಸುತ್ತೆ, ಫ್ರೀ ಇಂಟ್ರೋ ಮೇಕರ್ ಅಂತ. ಅದನ್ನು ಸರ್ಚ್ ಅದನ್ನು ಕ್ಲಿಕ್ ಮಾಡಿ. ಆ್ಯಂಡ್ ಅಲ್ಲಿ ಸೈನ್ ಇನ್ ಕೇಳತ್ತೆ. ಕಂಟಿನ್ಯೂ ವಿತ್ ಇಮೇಲ್ ಅಂತ ನಾನು ಕೊಡ್ತಾ ಇದ್ದೀನಿ. ಅಲ್ಲಿ ಇಮೇಲ್ ಅಂತ ಕೊಟ್ಟರೆ ಅವರು ಕೋಡ್ ಒಂದು ಕಳಿಸ್ತಾರೆ, ಅದನ್ನು ಎಂಟರ್ ಮಾಡಿದ್ರೆ ಅವರ ಪೇಜ್ಗೆ ಎಂಟರ್ ಆಗುತ್ತೆ. ಇಲ್ಲಿ ಕ್ರಿಯೇಟ್ ಅ ಯೂಟ್ಯೂಬ್ ಇಂಟ್ರೋ ಅಂತ ಏನು ಕಾಣಿಸಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ ಒನ್ ಟೂ ಸೆಕೆಂಡ್ಸ್ ವೆಯ್ಟ್ ಮಾಡಿದ್ರೆ ಅಲ್ಲಿ ಒಂದು ಹಂಡ್ರೆಡ್ ಪ್ಲಸ್ ಆಫ್ ಟೆಂಪ್ಲೇಟ್ಸ್ ನಿಮಗೆ ಕಾಣಿಸುತ್ತೆ. ಡಿಫ್ರೆಂಟ್ ಡಿಸೈನ್ಸ್ ಬೇಕಾದಂಗೆಲ್ಲ ಸಿಗುತ್ತೆ. ಎಲ್ಲ ಎಕ್ಸ್ಪ್ಲೋರ್ ಮಾಡಿ ನಿಮ್ಗೆ ಯಾವುದು ಡಿಸೈನ್ ಇಷ್ಟ ಆಗುತ್ತೋ ಆ ಡಿಸೈನ್ನ ನಿಮ್ಮ ಯೂಟ್ಯೂಬ್ ವಿಡಿಯೋಗೆ ಹಾಕೋಬೋದು. ಆ್ಯಂಡ್ ಇಲ್ಲೇನು ಪ್ರೋ ಅಂತ ಏನು ಕಾಣಿಸ್ತಿದೆ ಅದೆಲ್ಲನೂ ಅದೆಲ್ಲದಕ್ಕೂ ನೀವು ಪೇ ಮಾಡಬೇಕಾಗತ್ತೆ. ಫ್ರೀನೇ ತುಂಬಾ ಆಪ್ಷನ್ಸ್ ಇದೆ. ಸೊ ನಾನು ಒಂದು ಡಿಸೈನ ಸೆಲೆಕ್ಟ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಅಪ್ಲೈ ಬೋತ್ ಪೇಜಸ್ ಅಂತ ಕೊಡಿ ಇಲ್ಲಿ. ಆ್ಯಂಡ್ ಇದು welcome to my channel ಅಂತ ಕಾಮನಾಗಿ ಎಲ್ಲ ಚಾನಲ್ಸಲ್ಲೂ ಇರುತ್ತೆ. ಸೊ ಅದನ್ನು ಹಾಗೆ ಬಿಡಿ. ಸೆಕೆಂಡ್ ಪೇಜ್ಗೆ ಹೋಗಿ ಅಲ್ಲಿ ಬೇರೆ ನೇಮ್ ಇದೆ. ಸೊ ಅಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ನೇಮ್ನ ನೀವು ಎಂಟರ್ ಮಾಡಿ. ಮತ್ತು ಸ್ಕಿನ್ ಕೇರ್ ವ್ಲಾಗ್ ಅಂತ ಏನಿದೆ ಅದನ್ನು ಸಹ ಚೇಂಜ್ ಮಾಡಿ. ನಿಮ್ಮ ಚಾನಲಲ್ಲಿ ನೀವು ಯಾವ ಥರ ವಿಡಿಯೋಸ್ ಹಾಕ್ತಿದ್ದೀರಾ ಅಥವಾ ಏನಾದರೂ ಆಗಿರಲಿ ನಿಮ್ಗೆ ರಿಲೇಟೆಡ್ ಇರೋದು, ನಿಮ್ಮ ಚಾನಲ್ಗೆ ರಿಲೇಟೆಡ್ ಆಗಿರೋದನ್ನು ಅಲ್ಲಿ ಎಂಟರ್ ಮಾಡಿ. ಆ್ಯಂಡ್ ಇಲ್ಲಿ ನೀವು ಫೋಟೋ ಸಹ ಹಾಕೋಬೋದು. ನಿಮ್ಮ ಚಾನಲ್ನ ಫೋಟೋ ಏನಾದರೂ ಇದ್ದರೆ ಅದನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂದರೆ ಕೆಳಗಡೆ ಅಪ್ಲೋಡ್ಸ್ ಅಂತ ಒಂದು ಆಪ್ಷನ್ ಇದೆ, ಅಪ್ಲೋಡ್ ಅಂತ ಕೊಡಿ. ಅಪ್ಲೋಡ್ ಫೈಲ್ಸ್ ಅಂತ ಕೊಡಿ. ಅಲ್ಲೋಗಿ ಫೈಲ್ಸ್ ಅಂತ ಕೊಟ್ಮೇಲೆ ಡಿವೈಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೀಡಿಯಾ ಪಿಕ್ಕರ್ ಅಂತ ಕ್ಲಿಕ್ ಮಾಡಿ. ಮತ್ತು ಅಲ್ಲಿ ನಿಮ್ಮ ಗ್ಯಾಲರಿಯಲ್ಲಿರೋ ಇಮೇಜಸ್ ಕಾಣಿಸುತ್ತೆ, ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಅದು ಅಪ್ಲೋಡ್ ಆಗುತ್ತೆ. ಆ್ಯಂಡ್ ಆಲ್ರೆಡಿ ನಾನು ಅಪ್ಲೋಡ್ ಆಗಿರೋಂಥ ಅದರಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆಲ್ರೆಡಿ ಅಲ್ಲಿರೋಂತಹ ಫೋಟೋನ ಡಿಲೀಟ್ ಮಾಡಿ ಇದನ್ನು ಆ ಪ್ಲೇಸಲ್ಲಿ ಹಾಕಿ ನನಗೆ ಬೇಕಾದ ಸೈಜ್ಗೆ ಅದನ್ನು ಎಕ್ಸ್ಟೆಂಡ್ ಮಾಡಿಕೊಂಡು ನನಗೆ ಬೇಕಾದ ಅಷ್ಟು ಪ್ರೊಫ ಆ ಪಿಕ್ಚರ್ನ ಕ್ರಾಪ್ ಮಾಡ್ಕೊಳ್ತೀನಿ. ಕ್ರಾಪ್ ಅನ್ನೋ ಆಪ್ಷನ್ ಸಹ ಅಲ್ಲೇ ಇರುತ್ತೆ, ಅದನ್ನು ಯೂಸ್ ಮಾಡಿಕೊಂಡು ಕ್ರಾಪ್ ಮಾಡ್ಕೊಳ್ತೀನಿ. ಕ್ರಾಪ್ ಮಾಡ್ಕೊಂಡ್ಮೇಲೆ ಅದರ ಪೊಸಿಷನ್ನ ಸೆಟ್ ಮಾಡಿ ಅದಕ್ಕೆ ಆ್ಯನಿಮೇಟ್ನ ಸೆಲೆಕ್ಟ್ ಮಾಡ್ಕೊಳ್ತೀನಿ. ತುಂಬಾ ಆಪ್ಷನ್ಸ್ ಇದೆ ಅದಕ್ಕೂ, ಅದನ್ನು ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ತುಂಬ ಸುಮಾರಷ್ಟು ಫಿಲ್ಟರ್ಸ್ ಇದೆ, ಅದನ್ನೆಲ್ಲ ನೀವು ಎಕ್ಸ್ಪ್ಲೋರ್ ಮಾಡಿ ಯಾವ್ದಾವ್ದು ಬೇಕು ಅಂತ ಎಲ್ಲ ನೋಡಿಕೊಂಡು ಅದನ್ನು ಸೆಲೆಕ್ಟ್ ಮಾಡಿ ಹಾಕ್ಕೊಳ್ಳಿ. ಫಿಲ್ಟರ್ಸ್ ಎಲ್ಲ ಹಾಕಿದ ಮೇಲೆ ಈ ಥರ ಕಾಣಿಸುತ್ತೆ ಫೈನಲಾಗಿ. ಇದು ಬಂದು ಟೆನ್ ಸೆಕೆಂಡ್ ವಿಡಿಯೋ ಆಗಿರತ್ತೆ. ನಿಮಗೆ ಫೈವ್ ಸೆಕೆಂಡ್ಸ್ ಅಷ್ಟೇ ಬೇಕು ಅಂದರೆ ಏನು ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಸೊ ಫೈವ್ ಸೆಕೆಂಡ್ಸ್ ಅಷ್ಟೇ ಬೇಕು ಅಂದರೆ ಮೊದಲಿನ ಟೆಂಪ್ಲೇಟ್ನ ಡಿಲೀಟ್ ಮಾಡಿ ಸೆಕೆಂಡ್ ಟೆಂಪ್ಲೇಟಲ್ಲೇ ನೀವು Welcome to ಅನ್ನೋದನ್ನು ಆ್ಯಡ್ ಮಾಡ್ಕೋಬೋದು. ಟೆಕ್ಸ್ಟ್ ಅಂತ ಟೈಪ್ ಮಾಡಿ ಅಲ್ಲಿ ಫಾಂಟ್ ಸ್ಟೈಲ್ಸ್ ಕಾಣಿಸುತ್ತೆ. ಅದರಲ್ಲಿ ಒಂದು ಬಿಸ್ನೆಸ್ ಸೊಲ್ಯೂಷನ್ಸ್ ಅಂತ ಒಂದಿದೆ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬಿಸ್ನೆಸ್ ಅನ್ನೋ ಪ್ಲೇಸಲ್ಲಿ welcome ಅಂತ ಟೈಪ್ ಮಾಡಿ, welcome to ಅಂತ ಟೈಪ್ ಮಾಡಿ ಸೊಲ್ಯೂಷನ್ಸ್ ಅಂತ ಇರೋದನ್ನು ಡಿಲೀಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಈ ಟೆಕ್ಸ್ಟ್ಗೂ ಸಹ ನಾವು ಆ್ಯನಿಮೇಟ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಅದು ಯಾವ ಪೊಸಿಷನಲ್ಲಿ ಬೇಕೋ ಆ ಪೊಸಿಷನಲ್ಲಿ ಸೆಲೆಕ್ಟ್ ಮಾಡಿಕೊಂಡು ನಾವು ಅದಕ್ಕೆ ಆ್ಯನಿಮೇಟ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು. ಆ್ಯಂಡ್ ಕಲರ್ ಸಹ ನಾವು ಚೇಂಜ್ ಮಾಡ್ಕೋಬೋದು. ಇಲ್ಲಿ ನಾನು ಚೇಂಜ್ ಮಾಡಿಲ್ಲ. ಎಲ್ಲ ಫಿಲ್ಟರ್ಸ್ ಆ್ಯಡ್ ಮಾಡಿದಾದಮೇಲೆ ರೈಟ್ ಸೈಡ್ ಅಬೋ ಇರುವಂತಹ ಐಕಾನ್ನ ಕ್ಲಿಕ್ ಮಾಡಿ ಡೌನ್ಲೋಡ್ ಅಂತ ಕೊಡಿ. ಈ ವಿಡಿಯೋ ನಿಮ್ಮ ಗ್ಯಾಲರಿಗೆ ಸೇವ್ ಆಗುತ್ತೆ. ಸೊ ನಾನಿವಾಗ ಎಡಿಟ್ ಮಾಡಿರುವಂತಹ ವಿಡಿಯೋ ಯಾವ ರೀತಿ ಬಂದಿದೆ ಅಂತ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ಚೆಕ್ ಮಾಡಿ. ಆ್ಯಂಡ್ ಹೋಪ್ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ. ಹೆಲ್ಪ್ ಆಗಿದರೆ ಕಮೆಂಟ್ ಮಾಡಿ ತಿಳಿಸಿ.